ಇವ ಹೊಡ್ತುಂಬ ರೊಟ್ಟಿ ತಿಂದ್ವಿ, ಎಲೆ ಅಡ್ಗೆ ಹಾಕೋತೀನಿ ತಡಿ, ಕರಗ್ತತಿ, ಆರಾಮ್ ಅನಸತಿ. ಹೊಡ್ತಾ ಹೊಡೆದ್ ನೋಡಿ ಎರಡು ಮೂರು ರೊಟ್ಟಿನ ಹೊಟ್ಟೆ ತುಂಬಿಟ್ಟತಿ. ಗಿರ್ಜವ್ರು ಯಾರು ಕಾಣವಲ್ರು. ನಿನ್ನೆ ಅರ್ಸಿದ್ದು ಬ್ಯಾಳೆ ಅದಾವು ವೈರ್ವ ಅಂತ ಹೇಳಿದ್ರೆ ಬರ್ತೇವಂತಂದಾರು, ಒಳ್ಳೆ ಅದೇ ಇಲ್ಲ. ಹ್ಞೂ ಬರ್ತಾರಂತಡಿ ನೋಡೋಣ. ಗಿರ್ಜವ, ಏ ಗಿರ್ಜವ, ಎಲೆ ಅಡ್ಗೆ ತಿನ್ನೋ ತಡಿ, ಬರ್ತಾರ. ಕೆಲಸ ಆದ್ಮ್ಯಾಗ ಒಟ್ಟು ಮಾತಾಡ್ಕೊಂಡು ಕುಂಟ್ರೆ ಸಮಾಧಾನ ಆಕತಿ, ಇಲ್ಲ ಬ್ಯಾಸರ ಬಂದ್ಬಿಡ್ತತಿ. ನಮಗೆ ಟಿವಿ ನೋಡೋದಾರ ಊಟ ಇಲ್ಲ ಏನಿಲ್ಲ. ಬನ್ನಿ ಕಮಲಕ್ಕ. ಬಾರ ಇವ, ಬ್ಯಾಸರ ಆಗೈತೆ ನಂದು ಕೆಲಸ ಅದಾತ, ನಿಮ್ದು ಹೊರೆ ಆತನ? ಹೊರೆ ಆತ್ವ ಕಮಲಕ್ಕ, ನಾನು ನಿಮ್ಮ ಮನೆಗೆ ಬರ್ಬೇಕು ಅಂತಂದು ಅನ್ಕೊಳತ್ತಿದ್ದೇನೆ, ಕರೆದ್ ನೋಡಿ. ಇವ ನನ್ಗಟ್ ಕೊಡ ಎಲ್ಲಿ ಇಡ್ಕಿನ? ಏ ವಾ ತಗೋ, ಯಾರು ಬೇಡ ಅಂತಾರ ಇಷ್ಟಕೊಂಡ ತಂದಿಟ್ಟೆ ನೋಡಿ, ಯಾರ ಬಂದು ನಿಮಗೂ ಕೊಟ್ರತಂತೆ ಹಾಕು. ಏ ಏ ಬಿಗದ್ ಬೇಡಿ, ಇವಕ್ಕೇನಾಗೈತೆ ಮುಂದೆ ಎಷ್ಟು ಗುದ್ದಾಟ ಹಚ್ಚಾವು. ಏ ಗಿರ್ಜಾ ಅವ್ರ ನೆಗೆನೆಲ್ಲ ಹಾಕಿ. ಗಿರ್ಜಿ, ನಿಂಗೊಂದು ವಿಚಾರ ಗೊತ್ತಿದ್ದೇನೆ? ತಡಿವ ಕಮಲಕ್ಕ, ಕೊಟ್ಟ ಎಲ್ಲಿ ಇಡ್ಕೆ ಕೊಡೆವ ನನಗೊಟ್ಟು. ಏ ತಿನ್ನ ಇವ, ಎಲ್ಲಿ ಅದ ನೋಡಿ, ಏನು ಬಂಗಾರ ತಗೋತೀನಿ ಹಿಡಿ. ಹಾಂ, ಈಗ ಎಲ್ಲಿ ಹಿಡ್ಕೊ ತಿನ್ನ ಸಮಾಜನ ಆತ್ ನೋಡು. ನಿಮ್ಮ ನೆಗೇನಿದ್ಲೇ ಜಗಳ, ನಿಮ್ಮ ಅತ್ತೆದು ನಿಮ್ಮ ಮನೆಗೇನಿದು? ಅದು ಮೊನ್ನೆ ಐವತ್ತು ಸಾವಿರ ರೂಪಾಯಿದ್ದು ನಿಮಗೆ ಅವ್ರಿಗೆ ಜಗಳ ಆಗಿತ್ತಲ್ಲ, ಇವ ನಿಮ್ಮ ಮಾವ ಮನೆ ಬಿಟ್ಟು ಹೋಗಿದ್ ನೋಡ ಬಂದಾನ, ಅವ್ರು ಏಕ ಮನೆ ಮುಂದೆ ಬಂದು ಇವ ಒಂದು ಎರಡ ಮಾತಾಡಿದ್ದು. ಈಕಿ ಐವತ್ತು ಸಾವಿರ ರೂಪಾಯಿ ಯಾರು ಕೇಳಿ ತೊಗೊಂಡು ನೀನು, ಹಂಗೆ ಹಿಂಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಒಳ ಬಾ ಅಂತ. ಈಕಿ ಏನ್ಲೇ ನಿಂದ ನಿಂದ ಮನಿ ನಂದಿದು, ಬೇಕಂದ್ರೆ ಇರ್ತಿದ್ರೆ ಒಲ್ಲೆ ಅಂದ್ರೆ ಹೋಗಂದಿದ್ದಕ್ಕೆ ಆಕಿ ಬಡ ಬಡ ಕೈ ಚೀಲದಾಗ ಅರ್ಬಿ ತುಂಬ್ಕೊಂಡು ಹೊರಗ ನಿಂತ್ಬಿಟ್ಟ, ಹೊಕ್ಕಿನ ನಮ್ಮ ಅಪ್ಪ ಮನೆಗೆ ಅಂತೇಳಿ ನಿಮ್ನಾಗೇನಿ. ಇದೆಲ್ಲ ಐತಿ ನಮ್ಮ ಅತ್ತಿ. ಅಯ್ಯೋ ಯಾಕೆ ಇಷ್ಟ ಮಗ ಇಷ್ಟು ಮಾಡ್ಯಾನಂದ್ರು ಇದು ಮಾಡುವಲ್ಲ, ಮತ್ತು ಸೊಸಿನ ಬಿಡುವಲ್ಲ, ಮತ್ತು ಆಕೆ ಸಗಣಿ ಪಗಣಿ ತಂದು ಕೊಡ್ತಾಳ ತಿನ್ನಾಕ ಅಂಗಡಿಯಂದು ಅದು ಇದು, ಮತ್ತೆ ಆಕಿ ರೊಟ್ಟಿ ಪಲ್ಯ ಹೇಳಿದಿಲ್ಲ ಗಂಟಲ್ದ ನಿಮ್ಮ ಅತ್ತಿಗೆ. ಏ ಬಿಡ ಯವ್ವ, ಹಂಗ ಬಿಡು, ಅವ ಸಿಟ್ಟಿನ ಹೇಳಕ ಹಂಗೆ ಮಾತಾಡ್ತಾನ ಬಿಡು, ಅದನ್ನ ಯಾಕೆ ನೀ ತಿಕ್ಕೊಂತಿ ಅಂತಂದ್ರೆ, ಏ ಮುದುಕಿ ನಿನ್ನ ಮಾಡಿಟ್ಟಿದ್ದನ್ನ ನೆಟ್ಟಾಗ ಅವ್ನು ಹೇಳಕ್ ಬರಂಗಿಲ್ಲ ನಿನಗೆ, ಹಂಗ ಹಿಂಗ ಅಂತ. ಯವ್ವ ನಿಮ್ಮ ಅತ್ತಿಗೆ ಒಂದ್ ಎರಡು ಸುಮ್ಮನೆ ಕುಂತತ್ ನೋಡಿ, ತುಟಿ ಎರಡು ಮಾಡಿಲ್ಲ ನಿಮ್ಮ ಅತ್ತಿ ಸುಮ್ಮನೆ ಕುಂತತ್ ಚೌನ್ಯಾಗ. ಹಾಲ ಆಕಿಗೆ ಬೇಷಾಗ ಇಲ್ಲೇ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ವಿ, ಆಕಿಗೆ ಚಂದ ಕಾಣಲಿಲ್ಲ. ಅಲ್ಲಿ ಹೋಗಿ ನಿನ್ನೆ ತಗಳದು ಮುಗಳದು ಹಾಕ್ತಾ ತಿನ್ಕೊಂತ ಕುಂತಾರ, ಬೇಷಾಗಲ್ತಕ್ಕ ಏನಾರ ಯಾಕೆ ಹಾಗೆ ಹತ್ತಿ ಬಿತ್ಕೊಂಡು ಹೋಗಲಕ್ಕ. ನಮ್ಮನ್ನ ಬೀದಿಗೆ ಹೇಳಕ್ ನೋಡಿದ್ರೆ ನಾವ್ ಯಾಕೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕು? ಏನಿರು ಬಾಳ್ಯಾಕ ಸಾಲ ಮಾಡ್ಯಾರ, ಬದುಕಿ ಸಾಲ ಮಾಡ್ಯಾರ, ತಮ್ಮ ಇದಕ್ಕೆ ಚಲಕ್ ಪುಲಕ್ಕೆ ಮಾಡಿದ್ರೆ ನಾವೇನು ಮಾಡ್ಬೇಕು? ಪಿಸ ಏನಾರ ಯಾಕೆ ಮಾಡಲಿ, ನಮಗಂಕರ ಏನು ಸಂಬಂಧ ಇಲ್ಲ ಅದು. ಅಲ್ಲಿ ಬಿಡ, ನಿಮಗೆ ಅದಕ್ಕೆ ಬೇಕು? ಅಲ್ಲ ನಾನು ಏನು ಇವ್ರ ಮನೆಗೆ ನೋಡಕ್ಕೆ ಹೋಗಿದ್ನಿ ನಾನು, ತಕಡೆ ಶೆಟ್ಟೆ ಅಂಗಡಿಗೆ ಹೋಗಿದ್ನೆ. ಒಟ್ಟು ಇದು ಖಾಲಿಗೆ ತಡಿ ರೇಷನ್ ಸಂತಿಯರ್ ಹಾಕೊಂಬಂದ್ರಾತ ಅಂತೇಳಿ ಹೋದಂತಕ್ಕೆ ನಾನು ಬೆಲ್ಲ ಬ್ಯಾಳಿ ಇವು ಕಲಿಯಾಗಿದ್ವ ಗಿರ್ಜಿ ಹೋಗೇನಿ. ಈ ಮನೆ ಮುಂದೆ ದೊಡ್ಡ ಬಾಯ್ ಆಗಕತ್ ನೋಡ, ಹಂಗ ಬರ ಅಯ್ಯ ಅಯ್ಯ ಏನು ಮಂದಿ ಮನೆ ಕೇಳ್ಕೊಂತ ನಿಂತೀರಿ, ನಿಮ್ಮ ಮನ್ಯಾಗ ಏನು ಜಗಳ ಇರ್ತದ ಇಲ್ಲ, ನಿಮಗೆ ಮನೆ ಬಾಳೆ ಐತೆ ಇಲ್ಲ ಅಂತ ಅವಡ ಆಕಿ ನಿಮ್ನಾಗೆ ನೀ ಹೇಳ್ಬೇಕಿಲ್ಲ ಯವ್ವ, ನಮ್ಮ ಮನೆ ನಿಮ್ಗೆ ಜಗ್ ಬಾಳೆ ಐತಿ, ನಿಮ್ಮಂಗ ಏನು ಬೀದಿ ಬಂದೇನು ಬಾಳೆ ಮಾಡೋದಿಲ್ಲ ಅಂತ ಹೇಳ್ಬೇಕಿಲ್ಲ ಆಕಿಗೆ. ಅಯ್ಯ ಬಿಟ್ಟೇನ ನಾನು ಸುಮ್ಮನೆ ಹೊಂಟೆ ನಾನು, ಯಾಕ ಏನಂತತ್ ನಿನಗ, ನಿಮ್ಮ ಮನೆ ಯಾಕೆ ನೋಡ್ಕೊತ ನಿಂತ, ಅಲ್ಲೇ ಮಳಿ ಆಗೈತಿ ಹಾಂಗ ದಾಟಾಕತ್ತೇನಿ, ಆಕಿನ ಮನೆ ನಾನು ನೋಡ್ಕೊತ ನಿಂತೇನ, ಇನ್ನೂ ನನ್ನ ತಂಟೆ ಬಂದೆ ನೋಡಿ ಜಾಡ್ಸೆ ಬಿಡ್ತೇನೆ ನನ್ ನೋಡು. ಅಯ್ಯ ಇಲ್ಲ ಅಳಿವ, ನಾನು ಹಂಗ ಏನ ಇದು ಮಾಡಿನ ಹಂಗ ಹಿಂಗ ಅಂತ ಮತ್ತೆ. ಹ್ಞೂ ನಮ್ಮ ಜೊತೆ ಚಲೋ ಅದಿರಲ್ಲ, ಈಗ ನಾ ಅಂದ್ರೆ ಆಕಿಗೆ ಕಡಿತಾವು, ಈಗ ನಾ ಅಂದ್ರೆ ಇಷ್ಟ ಇಲ್ಲ, ಮತ್ತು ಈಗ ಗಿರ್ಜವನ್ ಜೊತೆ ಯಾರು ಇರ್ತಾರ ಆಕಿಗೂ ವೈರಿನವ್ರು ಮತ್ತೆ.
ಏ ಏನು ರೀ ಅವ ಅಲ್ಲ, ನ್ಯಾಯ ತೆಗಿರ್ತೈತೆ ತಗಾಕಿಗೆ ನಿಮ್ ಕುಂದ್ರಾಕ್ ಬೇಡ ಅಂತೇವೆ, ನಿಂದ್ರಾಕ್ ಬೇಡ ಅಂತೇವೆ. ನಮ್ಮ ನಡುವ ನೀಲ ನಡುವ ಜಗಳ ಹಚ್ಚಾಕ್ ಬಂದಂತ ಕೇರೇನವ. ಒಂದಿನ ಈಕಿ ನೀಲ ಏನ ಕಸ ಹೊಡ್ಯಾಕತ್ತ ಅಂತ ಬಂದ್ಲ, ಹಂಗೆ ಮಾತಾಡ್ಕೊಂತ ಈಕಿನೂ ಹಂಗೆ ಬರ್ರಿ ಅಂತಂದು ಈಕಿನೂ ಮಾತಾಡ. ಏ ವಾ ನಿಂಗೆ ಭಾಳ ಕೆಲಸ ಬಿಡು, ಮನ್ಯಾಗ ಎಲ್ಲರೂ ಕಮಲಕ್ಕ ಕಮಲಕ್ಕನ ಅಂತಾರ, ನಿಂದೇನು ನಡೀದಿಲ್ಲ, ಹಂಗೆ ಹಿಂಗೆ ನೋಡು, ನೀನು ಇದು ಮಾಡು ಅಂತ ಆಕಿ ಕಲಿಸೋಕಾಡ. ಈಕಿ ಸುಮ್ಮನೆ ಇಲ್ಲ ನೀಲ ಬೇಷಾಗಿ ಹೆಟ್ಟಾಳ ಈಕಿನೂ ಸಣ್ಣಕ್ಕೆ ಅಂತ ಹೇಳಿ ಏನು ಕೆಲಸ ಹಚ್ಚೋದಿಲ್ಲ ನಮ್ಮ ಮನೆ ಅಂದ ನಮ್ಗೇನಂತ ಗೊತ್ತೈತಿ, ನೀವು ನಮ್ಮ ನಡುವೆ ಜಗಳ ಹಚ್ಚಕ್ಕೆ ಬಂದ್ರೆ ನಮ್ಮ ಮನೆ ಸಣ್ಣಕ್ಕೆ ಹಾಯ್ಬೇಡ್ರಿ ಅಂತಂದು ಬೇಷಾಗ ಬೈದ್ ಕಶ ಈಕಿ. ಏ ಪತ್ರೋಳಿ ಅಂತ ಐತಿ ನೋಡ ಇವ ಅದು. ನೆಗೆನ್ನಾರ ನೆಗೆನ್ನಾರ ಬಂಗಾರದಂಗ ಅದಿರಿ, ಇಲ್ಲಿ ಜಗಳ ಹಚ್ಚಾಕ ತನಗ ನೆಗೆನ್ನಾರ ಬೇಡಾಗ್ಯಾರ. ಅಯ್ಯೋ ಎಂತದೈತಿ ನೋಡಿ ಅದು ಬಿಗದ್ ಬೀಳಿ. ಇಂಥವ ಸಹನ ಇಲ್ದು ಇಂಥವು ಇರ್ತಾವ ಮತ್ತೆ ಇರಂಗಿಲ್ಲ ಅಂತಲ್ಲ, ಎಲ್ಲ ಕಡೆ ಒಳ್ಳೆಯವ್ರು ಇರಂಗಿಲ್ಲ, ಎಲ್ಲ ಕಡೆ ಕೆಟ್ಟವ್ರು ಇರಂಗಿಲ್ಲ, ಎಲ್ಲ ಜನನ್ನೂ ಇಟ್ಟಿರ್ತಾನ ದೇವ್ರು. ಇವು ಇಂಥವು ನೋಡಿ ಇವು ಸುಮ್ಮನೆ ನಮ್ಮ ನಾವು ಮಾಡ್ಕೊಂಡು ತಿಂದೇವಂದ್ರೆ ಕೈ ಬಿಡುವಲ್ರಿ ಇವ್ರು ನಮ್ಮನ್ನು. ರೀ ನಾನಂಕರ ಒಂದು ಮಾತು ಹೇಳ್ತೀನಿ ನೋಡು, ಈಗ ನಮ್ಮ ಮನ್ಯಾಗೂ ಇಂತ ಇದು ಜಗಳ ಬಂದು ಇಂಥವು ಆಗಿ ಹೋಗ್ಯಾವ ಅನುಭವದಲ್ಲೇ ಒಂದು ಮಾತು ಹೇಳ್ತೇನೆ. ನೀವು ಅಂಕರ ವ್ಯವಹಾರದಾಗ ಎದಕ್ಕೂ ನಡುವು ಸಿಗಾಕಂಕರ ಹೋಗ್ಬೇಡ್ರಿ, ನಾ ತಲೆ ಮ್ಯಾಗ ಹಾಕ್ತಾರೆ ನಿಮ್ಗೆ ಅವ್ರು ನೋಡಿ. ಮತ್ತೆ ನೀವು ತನ್ನಗೆ ದುಡ್ಕೊಂಡು ತಿನ್ನ ಆಕಾಸ ದುಡ್ಕೊಂಡು ತಿನ್ನಾತೀರಿ, ತನ್ನಗಿರಿ ಯಾವ್ದು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ ನೀವು. ಹಗ್ಗ ಯವ್ವ ಎಲ್ಲಿದು ನಮಗೆ ದುಡಿದ್ರೆ ಇವತ್ತು ಹೊಟ್ಟೆ ಊಟ, ನಾವೆಲ್ಲಿದ್ದು ಐವತ್ತು ಸಾವಿರ ಒಂದು ಲಕ್ಷ ಎಲ್ಲಿ ಸಾಲ ಹಾಕಿ ಹೋಗೋಣ ಏನೋ ನಮ್ಮ ಮನೆಗೆ ನಾವು ಬಾಳ್ಯಾಕ ಮಾಡ್ಕೊಂಡು ಹರಿತಿದ್ವಿ ಬಿಡು. ಎದೆ ಕೊಟ್ಟು ನಿಂತು ಗಂಡ ಹೆಂಡತಿ ಹಗಲು ರಾತ್ರಿ ದುಡಿದು ಹರಿತಿದ್ವಿ ಸಾಲ. ಅಯ್ಯವ್ವ ಎಲ್ಲಿದು ನನ್ನ ಗಂಡ ಹೇಳಬಿಟ್ಟಾನ, ನೀ ಯಾರ ಮನೆಗೆ ಬಂದ್ರಂದ್ರೆ ಜಾಡ್ಸೆ ಬಿಡು, ನೀ ಬಿಡಾಕ ಹೋಗ್ಬೇಡ, ನಾವು ಯಾರ ತಂಟಿಗೆ ಹೋಗಾರಲ್ಲ ಮಾಡಾರಲ್ಲ, ನನಗೂ ಯಾರ ಬಂದು ಕೇಳಿದ್ರಂದ್ರೆ ನಾನು ಬಿಡೋದಿಲ್ಲ, ನೀನು ಮನೆಗೆ ಸನಿಯಕ್ಕೆ ಹಾಯ್ಬೇಡ, ಏನೋ ಮಾತಾಡಕ್ಕೆ ಹೋಗ್ಬೇಡ, ಅವ್ರದ್ದು ಕೈ ಬಿಟ್ಬಿಡ ಅವ್ರದ್ದು ಅಂತ ಹೇಳ್ಬಿಟ್ಟ ನನ್ನ ಗಂಡ. ಬೇಷ ಹೇಳ್ಯಾನ. ಬೇಷ ಆತ್ ಬಿಡು. ಹಾಂ ಯವ್ವ ಎಲ್ಲಿದು ಒಣ ತೀಟ್ ಬಿಡು, ಎಲ್ಲಾರು ಒಣ ರಾಡಿ ಹೇಳ್ತೀನೇವ. ನಮ್ಮ ಮನ್ಯಾಗ ನಾವು ಸುಮ್ಮನೆ ಅದೇವಂದ್ರೆ ಬಿಡೋದಿಲ್ಲ. ಈಗ ಯಾರ್ದು ಮಾತಾಡ್ಲಂಗಿದ್ರು ತಪ್ಪು, ಮಾತಾಡಿದ್ರು ತಪ್ಪು, ಹೆಂಗಿರ್ಬೇಕು ಅಂತಂದು ತಿಳಿವಲ್ದು ನೋಡಿ ಒಟ್ಟು. ಪ್ಲಾಸ್ಟಿಕ್ ಬಕೆಟ್ ರೀ. ಏ ಕಮಲಕ್ಕ ಬಕೆಟ್ ಬಂದ ತಡಿ ಸುಣ್ಣಂತ, ನನಗೂ ಮನೆ ಕಲ್ಲೋರ್ಸಕ ಬಕೆಟ್ ಬೇಕಾಗೈತಿ. ಅದು ಮೊನ್ನೆ ನಮ್ಮ ಮಂಜು ನೀರು ತರಕ ಹೋಗಿ ಒಡೆದ ಬಿಟ್ಟೈತಿ. ಏ ಬಾರ ಇಲ್ಲೇ ನೋಡೋನು. ಹ್ಞೂ ರೀ ಅಕ್ಕಾರ. ಓ ಬರ್ರಿ ಅಕ್ಕಾರ, ಯಾವ ಬೇಕು ನೋಡ್ರಿ, ನೋಡಿ ಬರ್ರಿ. ಹೆಂಗೆ ಕೊಟ್ಟಿ ಬೇ ಬಕೆಟ್? ದಪ್ಪನು ಫೈಬರ್ ಬಕೆಟ್ ಎಷ್ಟು ರೀ? ಮುನ್ನೂರು. ಇವು ತೆಳ್ಳನೇನು ಬಕೆಟ್ ತೆಗದಾವಲ್ರಿ, ಇವು ಎರಡು ನೂರ ಐವತ್ತು ರೂಪಾಯಿಗೆ ಜೋಡಿ. ಏ ನಮ್ಮವ್ವ ಯವ್ವ ಮುನ್ನೂರ? ಏ ಮುನ್ನೂರು ರೂಪಾಯಿಗೆ ನಾಲ್ಕು ಬಕೆಟ್ ಬರ್ತಾವೆ, ನಿಂದೇನು ಲೆಕ್ಕ ಎಲ್ಲರ? ಏ ಅಕ್ಕಾರ ನೋಡಿ ಹೊಂಟ್ರಂಗ ಅಲ್ರಿ, ಫೈಬರ್ ಇಂದ ತುಟ್ಟೈತಿ, ಮಾರ್ಕೆಟ್ನಾಗ ಹೋರಿ ನೀವು ಪೇಟ್ಯಾಗ ನಾಲ್ಕೈದು ನೂರು ರೂಪಾಯಿ ಇಲ್ದ ಬಕೆಟ್ ಕೊಡೋದಿಲ್ಲ. ನೋಡ್ರಿ ಚಲೋ ಅದಾವ ಬಕೆಟ್. ಏ ಬೇಡವಾ ಯವ್ವ, ಮುನ್ನೂರು ರೂಪಾಯಿ ಬಕೆಟ್ ತೊಗೊಂಡು ನಾವೇನು ಮಾಡೋಣ? ಬೇಡವಾ, ಅದನ್ನ ಮುನ್ನೂರು ರೂಪಾಯಿ ಬಕೆಟನ ಅದು ಇನ್ನೂರು ರೂಪಾಯಿ ಮಾಡ್ಕೊಡ್ತೀಯ ನೋಡು. ಏ ಅಕ್ಕಾರ ಏನ್ರಿ ನೀವು ಅರ್ಧಕ್ಕರ್ಧ ರೇಟ್ ಬ್ಯಾಡ್ರಿ, ಬರಂಗಿಲ್ಲ. ನೋಡ್ರಿ ಭಾಳ ಅಂದ್ರೆ ಐವತ್ತು ರೂಪಾಯಿ ಕಮ್ಮಿ ಮಾಡ್ತೀನಿ, ಅದ್ರ ಮ್ಯಾಗ ಕಮ್ಮಿ ಅಂಕರ್ ಇಲ್ರಿ.
ಬಿಡೇವ, ನಿನಗೂ ಯಾಕೆ ಲುಕ್ಸಾನ? ನಮ್ಮಿಂದ ಪಾಪ ನೀ ದುಡ್ಕೊಂಡು ತಿನ್ನುವಕ್ಕಿ ಬೇಡ ಹೇಳ, ಬ್ಯಾಡ ತಗೋ ನಮಗೆ. ಹೊಂದಿಸತ್ತಲ್ಲ ರೇಟ್, ಮತ್ತೇನು ಕಾಯಂ ರಗಡ್ ಮಂದಿ ಇಲ್ಲೇ ಬರ್ತಾರ, ನಾವು ಇಳಿಸಿದ್ರ ಭಾರಿ ರೇಟ್ ಹೇಳ್ತಿ ಬಿಡು, ಬ್ಯಾಡ ಹೇಳ ಮ್ಯಾಲ. ಏ ತೋ ತೋರಿ ಅಕ್ಕಾರ, ಎರಡ್ನೂರು ರೂಪಾಯಿ ನೋಡ್ರಿ ಅಕ್ಕಾರ, ಲಾಸ್ಟ್ ಅದು ಇನ್ನೂರು ರೂಪಾಯಿ ಅಕ್ಕಾರ ಕೊಡೋದಿಲ್ರಿ, ಎರಡ್ನೂರು ರೂಪಾಯಿ ನೋಡ್ರಿ. ಬೇಡವ ಯವ್ವ, ನೀವು ಏಳ್ನೂರು ರೂಪಾಯಿ ಕೊಡ್ತೀರ ಕೊಡು, ಮತ್ತು ಗಂಡು ಮಕ್ಕಳು ನಮಗೆ ಬೈತಾರ, ಏನು ಮನ್ ತುಂಬ ಬಕೆಟ್ ತಂದು ಇಡ್ತೀರಿ ನೀವು, ಬರೀ ರೊಕ್ಕ ಇದ್ದಿದ್ದಿಲ್ಲ ಇದಕ್ಕೆ ಸುರುರಿ ಅಂತ ಬೈತಾರ. ಬೇಡವ, ಮುಡ್ಕ ಇದ್ದಿದ್ರೆ ಕೊಡ್ತಿದ್ವಿ ನಾವು, ಅದಕ್ಕೆ ಹಾಕಿ ನೀವು ಮುಡ್ಕ ತೊಗೊಳೋದಿಲ್ಲ ಅಂತ ಅಂತೀಯ. ಏ ನಾ ತೊಗೊಳೋದಿಲ್ರಿ ಮುಡ್ಕ, ಮತ್ತು ನಮ್ಮ ಗಾಡಿ ಇಲ್ಲ ಏನಿಲ್ಲ ಹಾಕೊಂಡು ಹೋಗಾಕ, ಬಕೆಟ್ ಅಷ್ಟ ಮಾರೋಬೇಕ್ರಿ. ಹುರಿದಿದ್ದ ಬಕೆಟ್ ಪುಟ್ಟಿ ಚರಿಗೆ ಇಂಥವಿದ್ದವು ಹಾಕಿ ಮ್ಯಾಗ ಒಂದು ಐದು ರೂಪಾಯಿ ಕೊಡ್ಬೇಕಂದ್ವಿ, ಮತ್ತು ನೀವು ಮುಡ್ಕ ತೊಗೊಳೋದಿಲ್ಲ ಅಂತೀಯಲ್ಲ. ತೊಗೊಳೋದಿಲ್ರಿ ಅಕ್ಕಾರ, ನಾವು ಮೊದ್ಲು ರಿಕ್ಷಾ ಇತ್ತು ಅದನ್ನ ಮಾರೇವಿ, ಈಗ ಮುಡ್ಕ ಹಾಕೊಂಡು ಹೋಗಕ್ಕಂತ ಒಂದು ರಿಕ್ಷಾ ಮಾಡಿದ್ವಿ, ಅದನ್ನ ಮಾರಿದ್ವಿ ರೀ. ಈಗ ಹಂಗೆ ಬಕೆಟ್ ಅವನಷ್ಟ ಮಾರ್ತೀನಿ ರೀ. ಹಂಗ್ರಿ ಅಕ್ಕಾರ, ಅದು ಇನ್ನೂರ ರೀ ಅಕ್ಕಾರ, ನಂಗೂ ನುಕ್ಸಾನ್ ಆಕತ್ರಿ, ಎರಡ್ನೂರು ರೂಪಾಯಿ ಕೊಡ್ರಿ. ಬ್ಯಾಡ ಬೇ ಬೇಡ, ಎರಡ್ನೂರು ರೂಪಾಯಿ ನಮಗೂ ಬೇಡ, ನಾವು ಮಾರ್ಕೆಟ್ ಎಲ್ಲ ಅಡ್ಡಾಡಿ ಬಂದೇವಿ, ನಮಗೂ ಎಲ್ಲ ಪ್ಯಾಟಿದ್ ಗೊತ್ತೈತಿ. ದೇಡ್ನೂರು ಕೊಡ್ತಿದ್ರೆ ಕೊಡು, ಇಲ್ಲಾಂದ್ರೆ ಬಿಡು. ಅವೇನು ಅಂತ ಪರಿ ಫೈಬರ್ ಅಂತ ದಪ್ಪ ಇಲ್ಲ ಬಕೆಟ್ ತಾಯಿಲ್ ನೋಡು ಒಂದು. ನೋಡ್ರಿ ಅಕ್ಕಾರ, ಇದು ಫೈಬರ್ ಅಲ್ರಿ ಇದು, ಇವು ಹಂಗ ಸಣ್ಣ ಬಕೆಟ್ ನೋಡ್ರಿ ಇವು. ಏನು ರೇಟು? ನೂರು ರೂಪಾಯಿ ಜೋಡಿ ರೀ ಅಕ್ಕಾರ. ಆಗ ಯಾವ ಹೇಳ, ನೀ ಏನು ರೇಟ? ಈ ತಳ್ಳಗ ಒಗದ್ರ ಮುಗಿ ಮುರಿತೈತಿ, ಈಗ ಬೇಸ ನೀರು ಹಾಕಿ ತುಂಬಿದ ಅಂದ್ರೆ ಮುರಿತೈತಿ. ಇದು ಇದು ಜೋಡಿಗೆ ನೂರು ರೂಪಾಯಿ ಅಂತ ಬೇಡವಾ, ಎಂಬತ್ತು ರೂಪಾಯಿ ಜೋಡಿ ಮಾಡಿಕೊಡು. ನಮ್ಮ ಫೈಬರ್ ಇಂದೇನು ಬ್ಯಾಡ ತಗೋ, ಇವನ್ನ ಕೊಡು. ಅಕ್ಕಾರ ಏನು ಬಿಡ್ರಿ ನೀವು ಅರ್ಧಕ್ಕರ್ಧ ರೇಟ್ ಇಳಿಸ್ಕೊಂತ ತೋರ್ತಾರ ಹಂಗಾರೆ. ಎಷ್ಟು ತೊಗೊಂತೀರಿ ನೀವು? ನೀವು ತೊಗೊಂತೀರೇನ್ರಿ ಅಕ್ಕಾರ? ಇವು ಹೆಂಗ ಇವು? ಅದು ಇದು ಜೋಡಿ ನಾನು ಬಕೆಟ್? ಹ್ಞೂ ರೀ ಅಕ್ಕಾರ, ಅವು ಜೋಡಿನ ಜೋಡಿನ ರೀ ಅವು. ಅಕ್ಕಾರ ಮತ್ತೆ ಯಾರು ತೊಗೊಂತಾರನ್ರಿ? ಒಟ್ಟು ಕರೀರಿ ಅವನ್ಯಾಗ. ರೇಣಿ ಪಾರ್ವತಿ ಬಕೆಟ್ ಬಂದ ನೋಡಿ ತೊಗೊಂತೀರಿ? ಹೆಂಗೆ ಯಾವ ಬಕೆಟ್? ಇದಕ್ಕೆ ನೂ ನೂರು ರೂಪಾಯಿ ಜೋಡಿ ಅಂದ್ಲ, ಎಂಬತ್ತು ರೂಪಾಯಿಗೆ ಎರಡು ಬಕೆಟ್ ಮಾಡ್ಯಾವ ನೋಡಿ, ತಗೋತೀರೇನು? ಅಯ್ಯವ್ವ, ಅರವತ್ತು ರೂಪಾಯಿಗೆ ಎರಡು ಕೇಳ್ಬೇಕಿಲ್ಲ, ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಕೇಳ್ಬೇಕಿಲ್ಲ, ಅವೇನು ಎಂಬತ್ತು ರೂಪಾಯಿ ಕೊಡೋಂಗದ ಅವನ ಬಕೆಟ್? ನೋಡಲ್ಲ ಎಷ್ಟು ತೆಳ್ಳಗದವು. ಆಗ ಯವ್ವ, ಐವತ್ತು ರೂಪಾಯಿಗೆ ಜೋಡಿ ಕೇಳ್ಬೇಕಿಲ್ಲ. ಅಯ್ಯ ನಿಮ್ಮ ನಿಮ್ಮ ಕರೀದಾರ ಕರಿಬೇಕಿಲ್ಲ, ರೇಟ್ ಒಂದು ಸುಮ್ಮನೆ ಹಂಗೆ ಒಂದಿಷ್ಟು ಕರಿತೀರಲ್ಲ ನೀವು ಈಗ. ಆಗ ಯವ್ವ, ಏ ಯವ್ವ ಐವತ್ತು ರೂಪಾಯಿ ಕೊಡ್ತೀನ, ಇವೇನು ಎಂಬತ್ತು ರೂಪಾಯಿ ಕೊಡೋಂಗದ ಅವ್ನ ಬಕೆಟ್? ಏ ರೀ ಅಕ್ಕಾರ, ಅವ್ರು ಹೊಂದಿಸ್ತಾರಲ್ಲನ್ರಿ ಈಗ, ಮತ್ತೆ ನಿಮ್ಗೆ ಅರವತ್ತು ರೂಪಾಯಿ ರೀ. ಏ ಬ್ಯಾಡ ಬಿಡ್ರಿ ಅಕ್ಕಾರ, ಕೊಡ್ರಿ ಇಲ್ಲಿ ಬಕೆಟ್, ಬ್ಯಾಡ ತೋರಿ. ನೀವೇನು ಹಂಗೆ ಬಿಟ್ರೆ ಇಪ್ಪತ್ತು ರೂಪಾಯಿಗೆ ಒಂದು ಕೊಡು, ಮೂವತ್ತು ರೂಪಾಯಿ ಒಂದು ಕೊಡು ಅಂತ ಲೆಕ್ಕ ಎಬ್ಸಿರಿ, ಬ್ಯಾಡ ತೋರಿ, ಕೊಡ್ರಿ ಇಲ್ಲ ಅವ್ನು. ಏ ತೊಗೊಂಡು ಹೋಗೋಗು, ಯಾರಿಗೆ ಬೇಕಾಗೈತಿ? ಹಾಂ ತಳ್ಳನ್ ಬಕೆಟ್ ತಂದು ನಮ್ಗೇನು ತಪ್ಪಿಗೆ ಹಾಕ್ಬೇಕಂತ ಮಾಡೀನ? ಹಾಂ ಎಲ್ಲಾರ ಐವತ್ತು ರೂಪಾಯಿ ಅಂತ ಹೊಡಕ್ಕಿ ಕೊಡ್ತೀನಿ ಒಲ್ಲೆ. ಏ ಬರೋದಿಲ್ಲ ರೀ ಅಕ್ಕಾರ, ಐವತ್ತು ರೂಪಾಯಿ ಯಾರು ಕೊಡ್ತಾರ್ರಿ, ಬರೋದಿಲ್ಲ. ಹೇಳ ಹೇಳ, ಎಲ್ಲಿದು ಬ್ಯಾಡ ಹೋಗು, ಮತ್ತೆ ಯಾರ ಬಂದ ಬರ್ತಾರ, ನಿನ್ನಂತಾರ ದಿನ ಹತ್ತು ಮಂದಿ ಬರ್ತಾರ ಇಲ್ಲಿ ಮಾರಕ. ಬ್ಯಾಡ ಹೇಳು, ಏನು ತಳ್ಳಗ ಏನು ದಪ್ಪ ದಪ್ಪಡಪ ಕೊಟ್ಟೇವಿ, ಅದಕ್ಕೆ ಅದಕ್ಕೆ ಸಾಟೆ ಕತ್ ಬಿಡ ಅನ್ನಂಗಿಲ್ಲ ಏನಿಲ್ಲ, ತಳ್ಳಗೈತಿ. ಏ ಹೆಸರು ಬಿಡ್ರಿ ನೀವು, ವ್ಯಾಪಾರ ಎಲ್ಲ ಬಂದು ಕೆಡಿಸ್ಕೊಂತ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತೇಳಿ ತಗೋ ಹೋರಿ, ಯಾರು ಕೊಡ್ತಾರ ಅವ್ರ ಕಡೆ. ಏ ಹೋಗ್ ಹೋಗು, ಏನು ನಮ್ಮ ಮನೆಗೆ ಬಂದು ನಮ್ಗೆ ಜಬರಿಕೆ ಮಾಡ್ತೇನೆ, ಹೋಗ್ ಹೋಗು, ನಿನ್ನಂತಾರ ರಗಡ್ ಮಂದಿ ಬರ್ತಾರ, ಕೊಡ್ತೇ ಹೋಗು. ಮುರಿದ್ ಮುರಿದಿದ್ದ ಬಕೆಟ್ ಸರಿಗೆ ಕೊಟ್ರೆ ಮಾತಾಡ್ದ ಕರ್ದ ರೇಟ್ ಇಸ್ಕೊಂಡು ಕೊಡ್ತಾರ, ಹೋಗತ್ತಾಗ. ಏ ಹೊಂಟಂತಕಿ ನಿಲ್ವಿಸಿ ತಗೊಳ್ಳಿಲ್ಲ ಮಾಡಿಲ್ಲ ವ್ಯಾಪಾರನ ಬೇಸಿದಿರ್ ಬಿಡು ನೀವು.
ಏವ ಬ್ಯಾಡ ಹೋಗ್, ನಿನಗೂ ಗಿಟ್ಟಂಗಿಲ್ಲ ನಮಗೂ ಗಿಟ್ಟೋದಿಲ್ಲ, ಬ್ಯಾಡ ಹೋಗ್. ಮತ್ತೆ ಅವ್ರು ತಗೊಳಕ್ ಒಲ್ಲೆ ಅನ್ನರ್ಗೆ ಏನು ಇದು ಮಾಡೋದು, ಹೋಗಿ ಬ್ಯಾಡ ಹೋಗ್ಯವ ಹೋಗ್.
ಅವ್ವ ಕಮಲಕ್ಕ ಮೊನ್ನೆ ಆಕಿ ಕಡೆ ತಗೊಂಡಿತ್ತು, ಈಗ ಇಪ್ಪತ್ತಿನ ಆಗಿಲ್ಲ ನೋಡು ಬಕೆಟ್ ತಗೊಂಡು ನೀರು ತುಂಬಿಟ್ಟೆ ಇಟ್ಟಲ್ಲ ಸೋರಾಕತ್ತೈತೆ. ಆಕಿ ಕಡೆ ಬಕೆಟ್ ಚಲೋ ಬರುದಿಲ್ಲ, ಅದಕ್ಕೆ ಕಳ್ಸಿನ್ ನಾನು. ಆಕಿ ನಿನ್ನ ಬೇಕು ಬರ್ತಾ ತಡಿ, ಆಕಿ ಬಂದಾಗ ಕರಿತೀನಿ ನಾನು. ಆಕಿ ಒಳ್ಳೆ ಬಕೆಟ್ ಚಲೋ ತಂದಿರ್ತಾಳೆ.
ಏ ಏ ನಮಗೇನು ಗೊತ್ತೇ, ಆಕಿ ಗಿರ್ಜಿ ಕಲ್ಲು ಸಾಕು ಬಕೆಟ್ ಬೇಕಂದ್ಲೆ ಅದಕ್ಕೆ ಇಳಿಸಿದ್ವಿ, ನಮಗಾರ ಏನು ಗೊತ್ತು? ಯವ್ವ ಚಲೋ ಅದ ಅಂತ ಮಾಡಿದ್ನಿ ಬಿಡ್ಲೇ ರೀ ನಾನು ಬಕೆಟ್.
ಯವ್ವ ಇನ್ನೂ ಹದಿನೈದು ದಿನ ಆಗಿಲ್ಲ ನೋಡು, ಹೊಳ್ಳಿ ಮುಡ್ಕಾಕ ಹೋಗಿದ್ರ ತಂದು ಬಕೆಟ್ ಇಟ್ಟೇನಿ. ಗಣ ಇದು ದಾಳಿಕಿ ಬಾಯಿಗೆ ಹರ್ತ ಜಗ ಗಂಟಿ ಒಂದು ರೂಪಾಯಿ ಸರಿದಿಲ್ಲ ಆಕಿ. ಗಣ ಇದದ ಕೊಟ್ಟ ರೇಟಿಗೆ ಅಲ್ಲಿ ನಮಗೆ ಹೋಲ್ಸಲ್ನ ತಂದು ನಮಗಿಲ್ಲೇ ಇದು ಮಾಡ್ತಾ ಆಕಿ. ಬೇಡ ಇನ್ನೂ ಬೇಕು ಬರ್ತಾಳ ಆಕಿ, ಚಲೋ ಬಾ ತರ್ತಾ ಆಕಿ ಬಂದಾಗ ನಾವು ಒದರ್ತೀನಿ ತಗೊಳ್ಳಿರಿ ಅಂತಾಳೆ.
ಆತ್ ಬಿಡೇವ, ನಿಮ್ಗೆ ಕರೀಲಿಕ್ಕಂದ್ರೆ ನಾವು ನಮ್ಗೆ ತೆಪ್ಪಿಗೆ ಹೋಗಿದ್ಲು ಬಿಡಕ್ಕೆ ಹಂಗಾರೆ.
ನಾನು ಅವತ್ತು ನೋಡು ಬಕೆಟ್ ಇಲ್ಲ ತಡಿ ಹಂಗೂ ಇದು ಬಂದ ತೊಗೊಂಡ್ರತಂತ ಮಾಡಿದ್ರೆ ನನಗೆ ಇದು ಮಾಡಿ ಹೋದ್ಲು. ಒಂದು ಈಟ್ ಚಲೋ ಇಲ್ಲ. ಹೊಳ್ಳಿ ಬಂದ್ರೆ ಏ ನಮ್ಗೆ ನೀವು ಮುರಿದ್ರೆ ನಾವೇನು ಮಾಡೋಣ್ರಿ, ತೊಗೊಳೋದಿಲ್ಲ ಅಂದ್ಲು. ಮಾರನೇ ದಿವ್ಸ ಬಂದಿದ್ಲು ಮತ್ತೆ ಹಂಗೆ ಇದು ಮಾಡ್ತಾ ಬೇಡ ಕಮಲಕ್ಕ, ಮತ್ತೆ ಅವ್ರು ಬಂದಾಗ ಕರಿತೀನಿ ತಗೊಳ್ಳಿರಿ ಅಂತ. ಆತ ಅವ್ರ ಕಮಲಕ್ಕ ಹೊಕ್ಕಿನಿ.
ನಿಮ್ಮದು ಹೊರೆ ಐತನ ಯವ್ವ, ಬ್ಯಾಡ ಅದ ನೋಡ ಒಯ್ತಿರ್ನಿಲ್ಲ, ಒಂದು ಸಂಜೆ ಒಂದು ಬಂದು ಒಯ್ರಿ ಒಗ್ಗರಣೆಗೆ ಅದು ಹಾಕಿರಿ ಅಂತ.
ಏ ಬರ್ತೇ ಬರ್ತೇ ಕಮಲಕ್ಕ.
ಅರೆ ಕಮಲಕ್ಕ ಹೊರೆ ಆಗಿತ್ತಂದ್ರೆ ಬಾ. ಹೊರೆ ಎಲ್ಲ ಆಗೈತ್ ಬಿಡೇವ, ನಾನು ಬ್ಯಾಸರಾಗಿಲ್ಲ ಗಿರ್ಜವ ನಾನು ರೇಣು ಕುಂತಿದ್ವಿ, ಆಕಿ ಬಕೆಟ್ನಾಗ ಬಂದ್ಲಂತ ಇಳಿವಿಸಿದ್ವಿ. ಒಂದಕ್ಕೆ ಡಬಲ್ ರೇಟ್ ಹೇಳ್ಕೊಂತ ಬಿಡುವಲ್ಲಕ್ ಬಿಡು, ಮತ್ತೆ ಯಾರ ಬಂದ ಬರ್ತಾರ. ಹೊರೆ ಆಗೈತಿ ಬರ್ತೇನೆ ತಡಿವ, ಚಿಂಪುರ್ ಮನೆಗೆ ಹೋಗ್ಬೇಕಲ್ಲ, ಜಂಪರ್ ಹೊಲ್ಯಾಕ ಹಾಕಿತ್ತು, ಬರ್ತೇನೆ ತಡಿ ಅವ್ರ ಮನೆಗೆ ಹೋಗತ್ತಾಗ ನಾನು ಗಿರ್ಜವ ಬರ್ತೇವೆ ತಗೋ. ಆಯ್ತು ಕಮಲಕ್ಕ ಬಾ ಬಾ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ಹಳ್ಳಿ ಒಳಗೆ ನಡೆಯುವಂಥ ಸನ್ನಿವೇಶ ನೋಡ್ರಿ ಇವು. ದಿನನಿತ್ಯ ಜೀವನದಾಗ ಮನೆ ಮುಂದೆ ಹಂಗೆ ಮಾರಕ್ಕೆ ಬರ್ತಿರ್ತಾರೆ ರೀ, ರಗಡ್ ಬಂದು ಇಂಥಾರು ಬರ್ತಾರೆ. ಆಮೇಲೆ ಇವು ಇವು ರಿಸಿಲ ಅವರ ಡಬರಿ ಪುಟ್ಟಿ ಬಾಂಡೆ ವ್ಯಾಪಾರದಾರ ಬರ್ತಾರೆ ರೀ, ಮತ್ತು ಪ್ಲಾಸ್ಟಿಕ್ ಸಾಮಾನ್ದಾರು ಬರ್ತಾರೆ ರೀ, ಹಂಗೆ ಜಗ್ಗ ಮಂದಿ ಬರ್ತಾರೆ ರೀ, ರಂಗೋಲಿ ಮಾರಕ್ಕೆ ಬರ್ತಾರೆ ರೀ. ಆಮೇಲೆ ಇವೆಲ್ಲ ಹಪ್ಪಳ ಶಾಂಡ್ಗಿ ಇಂಥವು ಗಾಡ್ಯಾಗ ತೊಗೊಂಡು ಮಾರಕ್ಕೆ ಬರ್ತಾರೆ ರೀ. ಹಾಗಾಗಿ ತೊ ಒಂದು ಸಣ್ಣ ಕಥೆಯನ್ನು ಮಾಡಿ ಹಾಕೊಂಡು ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ಲೈಕ್ ಕೊಡೋದು ಮರಿಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಚೇತನಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನಿಮ್ಮ ವಿಡಿಯೋ ದಿನ ನೋಡ್ತೀವಿ ರೀ, ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತತಿ, ನಾನು ಹಾಗಾಗಿ ನಿಮ್ಮ ಕತೆಗಳಂದ್ರೆ ಭಾಳ ಇಷ್ಟ ರೀ ಅಂತಂದ್ರಿ. ಧನ್ಯವಾದಗಳು ಸಿಸ್ಟರ್, ಭಾಳ ಖುಷಿ ಆಯ್ತು ರೀ ನಿಮ್ಮ ಈ ಕಮೆಂಟ್ ನೋಡಿ. ಅವ್ರ ಒಂದು ಗುಡ್ ಮಾರ್ನಿಂಗ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಸಿಸ್ಟರ್ ಅನ್ನೋ ಕತೆ ಮಧ್ಯಾಹ್ನ ಬರ್ತೈತ್ರಿ ನಮ್ಮ ಕತೆ, ಹಾಗಾಗಿ ಕತೆ ಒಳಗೆ ಹೇಳ್ಬಿಡ್ತೀನಿ ರೀ. ಗುಡ್ ಮಾರ್ನಿಂಗ್ ಸಿಸ್ಟರ್, ಎಲ್ಲ ಒಳ್ಳೇದಾಗ್ಲಿ ರೀ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ಚೇತನಾ ಸಿಸ್ಟರ್ ಅವರೇ. ಪೂಜಾ ಮುದ್ಗಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಕಮಲಕ್ಕ ನಮ್ಮ ಅಪ್ಪ ಅವ್ರ ಹೆಸರು ಉಮಾಕಾಂತ್ ಅಂತ ಹೇಳ್ರಿ, ಅವ್ರದ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ತಂದೆಯವರಿಗೆ ಎಲ್ಲ ಒಳ್ಳೇದು ಮಾಡಲಿ ಆ ಭಗವಂತ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ಇವತ್ತಿನ ಕತೆ ಯಾರೆಲ್ಲ ನೋಡಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಬರ್ತೀವಿ ರೀ. ನಮಸ್ಕಾರ ರೀ.